ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ವೈಶಾಖ ಮಾಸದ ಪ್ರಾರಂಭದ ತೃತೀಯ ತಿಥಿಯನ್ನು ನಾವು ಅಕ್ಷಯ ತೃತೀಯ ಅಂತ ಆಚರಿಸ್ತೀವಿ. ಹೆಸರಿನಲ್ಲಿಯೇ ಅರ್ಥ ಅಡಗಿದೆ. ಈ ಶುಭ ಮುಹೂರ್ತ ಸಿದ್ಧ ಮುಹೂರ್ತವಾಗಿದೆ. ಈ ದಿನದ ಶುಭ ಕಾರ್ಯಗಳಿಗೆ ಕ್ಷಯ ಅನ್ನೋದು ಇರುವುದಿಲ್ಲ. ಚಿನ್ನ, ಬೆಳ್ಳಿ, ವಾಹನ, ಮನೆ ಖರೀದಿ ಮಾಡೋರು ಅವಶ್ಯವಾಗಿ ಈ ದಿನ ಮಾಡಬಹುದು. ಆದರೆ ಎಲ್ಲರಿಗೂ ಇದು ಸಾಧ್ಯ ಆಗೋದಿಲ್ಲ. ಹಾಗಂತ ಅಕ್ಷಯ ತೃತೀಯದ ಫಲವನ್ನು ನಾವು ಪಡೆಯೋದು ಸಾಧ್ಯ ಇಲ್ಲ ಅಂತಲ್ಲ. ಕೇವಲ ಚಿನ್ನ ಬೆಳ್ಳಿಯಲ್ಲಿ ಲಕ್ಷ್ಮೀ ಮಾತೆಯ ವಾಸ ಇರೋದಿಲ್ಲ. ನಮ್ಮ ಮನಸ್ಸಿನಲ್ಲಿ, ಮನಸ್ಸಿನ ನಿರ್ಮಲತೆಯಲ್ಲಿ ಅಮ್ಮ ಇರ್ತಾಳೆ. ನಾವು ನಮ್ಮ ಅಂತರಾತ್ಮದಿಂದ ಲಕ್ಷ್ಮೀ ಸ್ವರೂಪವಾಗಿ ನೋಡಿದಂತಹ ಕನಕನದಲ್ಲಿಯೂ ಶ್ರೀದೇವಿಯ ವಾಸ ಇದೆ. ಯಥಾ ದೃಷ್ಟಿ ತಥಾ ಸೃಷ್ಟಿ. ಒಬ್ಬ ಶ್ರೀಮಂತ ವ್ಯಕ್ತಿ ಮಧ್ಯರಾತ್ರಿಯಲ್ಲಿ ನಿದ್ರೆಯಿಂದ ಒಮ್ಮೆಲೆ ಎಚ್ಚರವಾಗಿ ಹಾಸಿಗೆಯಲ್ಲಿ ಎದ್ದು ಕುಳಿತಾರೆ. ಅಷ್ಟರಲ್ಲಿ ಅಡುಗೆ ಮನೆಯಿಂದ ಒಂದು ಉಜ್ವಲವಾದ ಪ್ರಕಾಶ ಕಾಣಿಸಲಿಕ್ಕೆ ಪ್ರಾರಂಭವಾಗುತ್ತೆ. ಅದರ ಕಡೆಗೆ ಅವರು ಲಕ್ಷ್ಯ ಕೊಟ್ಟಂತೆ ಆ ಉಜ್ವಲ ಪ್ರಕಾಶ ಮನೆಯ ಮುಂಬಾಗಿಲಿನ ಕಡೆಗೆ ಬೀಳುತ್ತಾ ಹೋಗುತ್ತೆ. ಆ ಬೆಳಕಿನಲ್ಲಿ ಒಂದು ಸುಂದರ ಮಹಿಳೆ ಕೈಯಲ್ಲಿ ದೀಪವನ್ನು ಹಿಡಿದುಕೊಂಡು ನಡೀತಾ ಇರುವಂತೆ ಆ ವ್ಯಕ್ತಿಗೆ ಕಾಣಿಸುತ್ತೆ. ಆಗ ಅವರು ಅವಳನ್ನು ವಿಚಾರಿಸ್ತಾರೆ, ತಾಯಿ ನೀನ್ಯಾರು, ಎಲ್ಲಿ ಹೊರಟಿದ್ದೀಯಾ ಅಂತ. ಆಗ ಆ ತಾಯಿ ಹೇಳ್ತಾಳೆ, ನಾನು ನಿಮ್ಮ ಮನೆಯಲ್ಲಿ ಇಷ್ಟು ದಿನ ವಾಸ ಮಾಡಿದಂತಹ ಲಕ್ಷ್ಮೀದೇವಿ. ನಿನ್ನ ಈ ಸಂಪತ್ತು ನನ್ನ ವಾಸದಿಂದಲೇ ಸ್ಥಿರವಾಗಿದೆ. ಎಷ್ಟು ದಿನ ಅಂತ ಇಲ್ಲೇ ಇರೋದು, ಅದಕ್ಕೆ ನಾನು ನಿಮ್ಮ ಮನೆಯಿಂದ ಹೊರಟಿದ್ದೀನಿ ಅಂತ ಹೇಳ್ತಾಳೆ. ಆಗ ಆ ವ್ಯಕ್ತಿಯ ಕಣ್ಣಲ್ಲಿ ನೀರು ತುಂಬುತ್ತೆ. ಇಷ್ಟು ವರ್ಷದ ಸಿರಿವಂತಿಕೆ ಇನ್ನೂ ಹೋಗಿಬಿಡುತ್ತಲ್ಲ ಅಂತ. ಅದಕ್ಕೆ ಆ ವ್ಯಕ್ತಿ ಲಕ್ಷ್ಮೀ ಮಾತೆಗೆ ಹೇಳ್ತಾರೆ, ತಾಯಿ ಇದೊಂದು ರಾತ್ರಿ ನೀನು ಇಲ್ಲಿ ವಾಸ ಮಾಡು, ನಾಳೆ ನಿನ್ನನ್ನು ನಾನು ತಡೆಯೋದಿಲ್ಲ ಅಂತ ವಿನಂತಿ ಮಾಡಿಕೊಂಡಾಗ ಅಮ್ಮ ಮರಳಿ ದೇವರ ಮನೆಯೊಳಗೆ ಹೋಗ್ತಾಳೆ. ಮರುದಿನ ಹಿರಿಯ ವ್ಯಕ್ತಿ ಸ್ನಾನ ಊಟ ಏನನ್ನೂ ಮಾಡದೆ ಅಳ್ತಾ ಕೂತಾಗ ಅವರ ಮೂರು ಮಕ್ಕಳು ಮೂರು ಸೊಸೆಂದರು ಅವರಿಗೆ ಕೇಳ್ತಾರೆ, ಏನಾಯಿತು ಅಂತ. ಆಗ ಆ ವ್ಯಕ್ತಿ ನಡೆದ ಘಟನೆಯನ್ನು ಹೇಳ್ತಾರೆ. ಇವತ್ತು ಲಕ್ಷ್ಮೀ ಮಾತೆ ನಮ್ಮ ಮನೆಯನ್ನು ಬಿಟ್ಟು ಹೊರಗೆ ಹೋಗ್ತಾ ಇದ್ದಾಳೆ, ಯಾರ್ಯಾರಿಗೆ ಏನೇನು ಬೇಕು ಅಂತ ಹೇಳಿ ನಾನು ಅಮ್ಮನಲ್ಲಿ ಅದನ್ನು ಕೇಳ್ತೀನಿ ಅಂತ ಆ ವ್ಯಕ್ತಿ ಹೇಳಿದಾಗ ಒಬ್ಬ ಮಗ ಅಂತಾನೆ ಆಸ್ತಿಯನ್ನು ಬೇಡಿ ಅಂತ, ಒಬ್ಬಳು ಸೊಸೆ ಹೇಳ್ತಾಳೆ ಬಂಗಾರವನ್ನು ಬೇಡಿ ಅಂತ. ಆದರೆ ಕಿರಿ ಸೊಸೆ ಸುಮ್ಮನೆ ಇದ್ದಿರ್ತಾಳೆ. ಆಗ ಆ ವ್ಯಕ್ತಿ ಕೇಳ್ತಾರೆ, ಅಮ್ಮ ನಿನಗೇನು ಬೇಕು ಹೇಳು, ನಾನು ನಿನ್ನ ರಿಕ್ವೆಸ್ಟನ್ನು ಕೂಡ ಅಮ್ಮನಲ್ಲಿ ಕೇಳ್ತೀನಿ ಅಂತ. ಆಗ ಆ ವ್ಯಕ್ತಿ ಹೇಳ್ತಾಳೆ, ಮಾವ ನನಗೇನೂ ಬೇಡ, ಮನೆಯ ಒಗ್ಗಟ್ಟನ್ನು ನೀವು ಆ ದೇವಿಯಲ್ಲಿ ಕೇಳಿ ನಮ್ಮ ಪ್ರೀತಿ ಸ್ಥಿರವಾಗಿರಲಿ ಅಂತ ವರವನ್ನು ಕೇಳಿ ಸಾಕು ಅಂತ.
ನಾವು ಕೂಡಿ ಇದ್ದರೆ ಇನ್ನಷ್ಟು ಸಂಪತ್ತನ್ನು ಹುಟ್ಟಿಸ್ಬೋದು, ಆದರೆ ನಾವು ಬೇರೆಯಾದರೆ ನಮ್ಮಲ್ಲಿನ ಪ್ರೀತಿನೇ ಸಾಯುತ್ತೆ. ಅದಕ್ಕೆ ನಮ್ಮ ಪ್ರೀತಿಯ ಸಂಬಂಧದ ಸ್ಥಿರತೆಯನ್ನು ಕೇಳಿ ಅಂತ ಹೇಳ್ತಾಳೆ. ಆಗ ಆ ವೃದ್ಧ ವ್ಯಕ್ತಿಯ ಜೊತೆಗೆ ಮನೆಯಲ್ಲಿನ ಎಲ್ಲರ ಕಣ್ಣಲ್ಲೂ ನೀರು ತುಂಬುತ್ತೆ. ಅಡುಗೆ ಮನೆಯಿಂದ ದಿವ್ಯ ಪ್ರಕಾಶ ಎಲ್ಲರ ಹಿಂದೆ ಬೆಳಕು ಕೊಡ್ತಾ ಇರುತ್ತೆ. ಅಲ್ಲಿ ಲಕ್ಷ್ಮೀ ಮಾತೆ ನಿಂತಿರ್ತಾಳೆ. ಅವಳ ಕಣ್ಣಲ್ಲೂ ಕೂಡ ನೀರು ತುಂಬುತ್ತೆ. ಆಗ ಲಕ್ಷ್ಮೀ ಮಾತೆ ಹೇಳ್ತಾಳೆ, ಎಲ್ಲಿ ಪ್ರೀತಿ ವಿಶ್ವಾಸ ಇರುತ್ತೋ ಅಲ್ಲಿಂದ ನಾನು ಯಾವತ್ತೂ ಹೊರಗೆ ಹೋಗೋದಿಲ್ಲ. ನಿಮ್ಮ ಪ್ರೀತಿ ಕೂಡಿ ಇರೋ ತನಕ ನಾನು ಇಲ್ಲೇ ವಾಸ ಮಾಡ್ತಾ ಇರ್ತೀನಿ ಅಂತ ದೇವರ ಮನೆಯಲ್ಲಿ ಲೀನವಾಗ್ತಾಳೆ. ಈ ಕಥೆಯ ಅರ್ಥ ಇಷ್ಟೇ. ಲಕ್ಷ್ಮೀ ಮಾತೆಯನ್ನು ನಾವು ಎಲ್ಲೆಲ್ಲೋ ಹುಡುಕ್ತಾ ಇರ್ತೀವಿ, ಅವಳು ನಮ್ಮಲ್ಲೇನೇ ಇರ್ತಾಳೆ. ಕೇವಲ ನಮ್ಮ ಮನಸ್ಸಿನ ಪಾವಿತ್ರತೆಯನ್ನು ನಾವು ಅಮ್ಮನ ಪಾದಕ್ಕೆ ಅರ್ಪಿಸಬೇಕಷ್ಟೇ. ಈಗ ಅಕ್ಷಯ ತೃತೀಯದ ದಿವಸ ಒಂದು ಹತ್ತು ರೂಪಾಯಿಯಲ್ಲಿ ನಾವು ಖರೀದಿಸಬಹುದಂತಹ ಲಕ್ಷ್ಮೀ ಮಾತೆ ಇಷ್ಟದ ವಸ್ತುಗಳನ್ನು ಯಾವುವು ಅಂತ ಅದನ್ನು ನೋಡೋಣ. ಮೊದಲನೇದಾಗಿ ಕಲ್ಲುಪ್ಪು. ಕಲ್ಲುಪ್ಪಿನಲ್ಲಿ ಅಮ್ಮನ ವಾಸ ಇರುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಬಿಳಿಯ ವಸ್ತುಗಳಲ್ಲಿ ಅಮ್ಮನ ಸ್ಥಿರವಾಸ ಇರುತ್ತೆ. ಅದಕ್ಕಾಗಿ ಮೊದಲನಾಗಿ ನೀವು ಕಲ್ಲುಪ್ಪನ್ನು ಅಕ್ಷಯ ತೃತೀಯ ದಿವಸ ಖರೀದಿಸಬಹುದು. ಎರಡನೇದಾಗಿ ಕೊತ್ತಂಬರಿ ಕಾಳು, ಹಳದಿಯ ಬಣ್ಣದ ಸಾಸಿವೆ, ಏಲಕ್ಕಿ, ಲವಂಗ, ಕವಡೆ, ಗೋಮತಿ ಚಕ್ರ, ಅರಿಶಿನದ ಪುಡಿ ಇವುಗಳನ್ನು ನೀವು ಖರೀದಿಸಬಹುದು. ನೀವು ಖರೀದಿಸಿದಂತಹ ವಸ್ತುವನ್ನು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ನಮಸ್ಕರಿಸಿ. ನೀವು ಅಕ್ಷಯ ತೃತೀಯದ ಫಲವನ್ನು ಈ ಹತ್ತು ರೂಪಾಯಿ ವಸ್ತುಗಳಿಂದ ಕೂಡ ಪಡೆಯಬಹುದು. ಆದರೆ ಶುದ್ಧ ಅಂತಃಕರಣದಿಂದ ಅಮ್ಮನನ್ನು ಕರೆದು ನೋಡಿ, ಅಮ್ಮ ಖಂಡಿತ ಬರ್ತಾಳೆ. ಅಕ್ಷಯ ತೃತೀಯ ನಿಮಗೆಲ್ಲ ಶುಭವನ್ನು ತಂದುಕೊಡಲಿ ಅಂತ ಆಶಿಸ್ತೀನಿ. ಶುಭವಾಗಲಿ. Bye, take care.